ಮಾಡುವಿ ಮಾತಾಡ್ಬೋದಾ ಇಲ್ಲ?
ಹೇಳಿ ಹೇಳಿ, ಮಾತಾಡಿ, ಆಯ್ತು, ಮುಂದೆ.
ಮಾತಾಡೋದು ಮಾತಾಡ್ತಿಲ್ಲ, ಮಾತಾಡೋದ. ಏನಾಗಿದೆ ಅಂತಂದ್ರೆ, ನಿನ್ನೆ ಎರಡು ಕಡೆ ಮರ ಸುಟ್ಟಿದ್ದಾರೆ, ಅರ್ಥ ಆಯ್ತಾ?
ಹಾಂ, ಎಲ್ಲಿ?
ಎಂಥ ಮರ ಸುಟ್ಟಾಕಿದ್ದಾರೆ ಅಂತಂದ್ರೆ,
ಯಾರು ಫಾರೆಸ್ಟ್ ಅವ್ರಿಗೆ ಬರುತ್ತದು.
ಫಾರೆಸ್ಟ್ ಅವರಲ್ಲ,
ಆ್ಯಕ್ಚುಲಿ ಫಾರೆಸ್ಟ್ ಅವ್ರು FIR ಮಾಡಬೇಕು.
FIR ಮಾಡಬೇಕು. ಅದ್ರ ಜೊತೆ ಇವತ್ತು ಏನಾಗಿದೆ ಅಂತಂದ್ರೆ, ಮರದ ಪಕ್ಕದಲ್ಲಿ ಕಸ ಹಾಕಿದ್ದಾರೆ. ಕಸ ಹಾಕಿ ಕಸದ ಪಕ್ಕದಲ್ಲಿ ಮರ ಇದೆ. ಏನ್ ಮಾಡಿದ್ದಾರೆ, ಕಸ ಬೆಂಕಿ ಇಟ್ಬಿಟ್ಟಿದ್ದಾರೆ.
ಕಸಕ್ಕೆ ಬೆಂಕಿ ಇಟ್ಬಿಟ್ರು.
ಹಾಂ, ಎಲ್ಲಿ?
ಮರ, ದೊಡ್ಡ ಮರ ಸುಟ್ಟೋಗಿದೆ ಸರ್. 14th main ರೋಡಲ್ಲಿ, ಸ್ಟೇಷನ್ ರೋಡಲ್ಲಿ.
ಅವರು ಶಿವಣ್ಣ ಅವ್ರಿಗೆ ಹೇಳೋರು ಇಮಿಡಿಯೇಟ್ ನೀವು ಬಂದು FIR ಮಾಡಬೇಕು.
ಹಾ,
ಶಿವಣ್ಣ ಅವ್ರು ಬಂದರು.
ಅದು ವಾಟ್ಸಪ್ಪಲ್ಲಿ ಹಾಕಿದ್ರ ಅದು.
ಇಲ್ಲ ಮೇನ್ ವಾಟ್ಸಪ್ಪಲ್ಲಿ ಹೌದು ಸರ್.
ವಾಟ್ಸಪ್ಪಲ್ಲಿ ಹಾಕಿದ್ರು, ನಾನು ನೋಡಿದೆ.
ಆಮೇಲೆ ಒಂದು ತೊಟ್ಟಿಗೆ ಕಸ ಹಾಕಿದ್ದಾರೆ, ಒಂದು ತೊಟ್ಟಿಗೆ ಬೆಂಕಿ ಹಾಕಿದ್ದಾರೆ, ತೊಟ್ಟಿಗೂ ಬೆಂಕಿ ಹಾಕಿದ್ದಾರೆ.
ಹಾಂ,
ತೊಟ್ಟಿದ ಪಕ್ಕದಲ್ಲಿ ಮರ ಇದೆ, ತಿರ್ಗಾ ಹೋಗಿ ನೀರು ಹಾಕಿ ಇದು ಮಾಡಿ ಆಯ್ತು. ಅದು ಮುಗಿಸ್ಕೊಂಡು ಇನ್ನು ಬರ್ತಾ ಇದ್ದು ಯಾರೋ ಫೋನ್ ಮಾಡಿದ್ರು, ಸರ್ ಈ ಮರಕ್ಕೆ ಬೆಂಕಿ ಹಾಕ್ಬಿಟ್ಟಿದ್ದಾರೆ ಅಂತ. ಯಾರು ಅಂತ ಕೇಳಿದ್ರೆ ಒಬ್ಬ ಹುಡುಗ ಅಲ್ಲಿರೋರು ಹೇಳ್ತಾರೆ, ಇವರೇ ಸರ್ BBMP ಕಸಕ್ಕೆ ಬೆಂಕಿ ಹಾಕಿದ್ರು, ಮರಕ್ಕೆ ಇದಾಗಿದೆ ಅಂತ.
ಏನಪ್ಪ,
ಅದಕ್ಕೆ ದಯವಿಟ್ಟು ಏನ್ ಮಾಡ್ತೀರೋ ನೋಡಿ, ನಾನು ಪತ್ರಿಕೆಯಲ್ಲಿ ಹಾಕ್ತೀನಿ. ಯಾಕೆಂದ್ರೆ ಇವತ್ತು
ಯಾರಪ್ಪ ನಿಮ್ಮವರೇ ತಾನೆ ಮತ್ತೆ ಸ್ವೀಪಿಂಗ್
ಆಟೋ.
ಹಾಂ, ಆಟೋದವರ?
ನೋಡಿ, ಇದು 14th main road. ನೋಡಿ, ಇದು ಮರ, ಈ ಮರಕ್ಕೆ ಬೆಂಕಿ ಹಾಕಿದ್ದಾರೆ. ಇಲ್ಲಿ ಮರ ಎಲ್ಲ ಸುಟ್ಟಿ ಕರ್ಕಲಾಗಿದೆ ಆಲ್ರೆಡಿ. ಇವತ್ತು ನಾಳೆ ಬೀಳುತ್ತಿದೆ. ಏಕೆ ಹಸಿರಾಗಿದೆ ನೋಡಿ, ಎಷ್ಟು ಹಸಿರಾಗಿದೆ. ಈ ಮರಕ್ಕೆ ಬೆಂಕಿ ಹಾಕಿ ಇದು ಮಾಡಿದ್ದಾರೆ. ಯಾರಾದ್ರೂ ದುಡ್ಡು ಇಸ್ಕೊಂಡಿದ್ದಾರೋ ಗೊತ್ತಿಲ್ಲ ನಮ್ಮ ಕಸದವರು. ನೋಡಿ, ಇಲ್ಲಿ ಕಸ ರಾಶಿ ತುಂಬಿತ್ತಂತೆ ಬೆಳಗ್ಗೆ ಸ್ಥಳೀಕರು ಹೇಳೋದು. ನೋಡಿದ್ರೆ ಇಲ್ಲಿ ಸುಟ್ಟಿ ಕರ್ಕಲಾಗಿದೆ. ಈ ಮರನ ಹಾಳು ಮಾಡೋಕ್ಕೆ ಅಂತಲೇ ನಮ್ಮ BBMP ಗಾರ್ನೇಜ್ ಅವರು ಈ ಥರ ಕೆಲಸ ಮಾಡಿದ್ದಾರೆ ಅಂತ ಇಲ್ಲಿ ಸ್ಥಳೀಕರು ಹೇಳ್ತಾರೆ. ಈ ಥರ ಕೆಲಸ ಮಾಡ್ಬೋದಾ? ಮರನ ಉಳಿಸಿ ಮರನ ಬೆಳೆಸಿ ಅಂತ ಒಂದು ನಾವು ಸ್ಲೋಗನ್ ಹೇಳ್ತೀವಿ, ಸರ್ಕಾರನೂ ಹೇಳುತ್ತೆ, ನಮ್ಮ BBMP ಆಯುಕ್ತರು ಹೇಳ್ತಾರೆ, ಮರನ ಬೆಳೆಸಿ ಮರನ ಉಳಿಸಿ ಅಂತ. ಇಲ್ಲ ಆಗ್ತಾ ಇರೋದು ಮಾರಣ ಹೋಮ ಆಗ್ತಿದೆ ಮರಕ್ಕೆ, ಮರದ ಮಾರಣ ಹೋಮ ಆಗ್ತಿದೆ. ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಬೆಂಕಿ ಹಾಕಿ ಸುಡೋ ಅಂಥದ್ದೇನಿದೆ? ನಿಮಗೆ ಆಗಲಿಲ್ಲ ಅಂದರೆ ಮನೆಗೆ ಹೊರ್ಟೋಗ್ಬಿಡಿ, ಹೋಗ್ಲಿ, ಬೇರೆ ಯಾರಾದರೂ ಕೆಲಸ ಮಾಡ್ತಾರೆ. ಈ ಕಾಂಟ್ರಾಕ್ಟ್ ಸಾಹೇಬ್ರೆ, ಏನ್ರಿ ಇದೆಲ್ಲ? ಇದೇನ್ರಿ ಅವತಾರ ಇದು? ಈ ಅವತಾರಗಳು ಯಾಕ್ರಿ ಆಡ್ತಾ ಇದ್ದೀರಾ? ನಾವು ರೋಡಲ್ಲಿ ಸ್ಟ್ರೈಕ್ ಮಾಡ್ತೀವಿ ನೋಡಿ, ಎಲ್ಲರಿಗೂ ರೋಡಲ್ಲಿ ಸ್ಟ್ರೈಕ್ ಮಾಡ್ತೀವಿ. ಈ ಥರ ಎಲ್ಲ ಮಾಡ್ತಾಯಿದ್ರೆ ಹೇಳೋರು ಕೇಳೋರು ಯಾರಿಲ್ವ ನಿಮಗೆ? ಅಲ್ಲ, ಕಸದ ರಾಶಿ ಹಾಕೋದು, ಆಮೇಲೆ ಬೆಂಕಿ ಹಾಕೋದು, ಏನಕ್ಕೆ ಈ ಥರ ಮಾಡ್ತಾ ಇದ್ದೀರಾ ನೀವೆಲ್ಲ? ಇದಕ್ಕೇನು ಇದು ಬೇಡವಾ ಇದಕ್ಕೆ? ಏನ್ರಿ ಮನುಷ್ಯರು, ಏನ್ರಿ ನೀವೆಲ್ಲ ರೀ? ಯಾಕ್ರಿ ಈ ಥರ ಮಾಡ್ತೀರಾ? ಮರಗಳ್ನ ಯಾಕ್ರಿ ಇದು ಮಾಡ್ತೀರಾ? ಮರಗಳೇನ್ರಿ ತೊಂದರೆ ಮಾಡಿದ್ದು ನಿಮಗೆ?
ಏನಪ್ಪ ನೋಡಿ, BBMP ನಮ್ಮ ಗಾರ್ನೇಜ್ BBMP AW ಅವರೇ ನೋಡಿ, ಇದು ತುಂಬ ಜಾಸ್ತಿ ಆಗ್ತಿದೆ ನೋಡಿ. ಇದು 14th main road, police station main ರೋಡಲ್ಲಿ, ಪೊಲೀಸ್ ಸ್ಟೇಷನ್ ಆದಮೇಲೆ 53 ಬಸ್ ಸ್ಟಾಪ್ಗೆ ಹೋಗ್ತೀವಲ್ಲ ಆ ರೋಡಲ್ಲಿ ನಿಯರ್ ಪಕ್ಕದಲ್ಲಿ ಫೋಟೋ ಸ್ಟುಡಿಯೋ ಇದೆ ಮತ್ತು ಹೂವಿನ ಬೊಕ್ಕೆ ಅಂಗಡಿ ಇದೆ ಇಲ್ಲಿ. ಅದ್ರ ಪಕ್ಕದಲ್ಲಿ ಕರ್ನಲ್ ಟೈಟನ್ ವಾಚ್ ಅಂಗಡಿ ಇದೆ ಇಲ್ಲಿ.
ಟೈಟನ್
ನೋಡಿ, ತೋರಿಸ್ತೀನಿ ನಿಮಗೆ. ಇಲ್ಲಿದೆ, ಬಂದು ನೋಡಿ ಆ ಮರಕ್ಕೆ ಏನಾಗಿದೆ ಅಂತ ನೋಡಿ. ಅರಣ್ಯ ಇಲಾಖೆಯವರು ದಯವಿಟ್ಟು ಇದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ. ಯಾರು ಇದ್ರ ಬಗ್ಗೆ ಮರಕ್ಕೆ ಹಾನಿ ಮಾಡಿದಾರೋ ಅವ್ರಿಗೆ FIR ಮಾಡಿ ಅವ್ರನ್ನ ಒಂದೆರಡು ಸಹ ಜೈಲ್ಗಾರ ಕಳಿಸಿ. ಅವಾಗ ಬುದ್ಧಿ ಕಲಿತಾರೆ ಅನ್ನೋ ಗೊತ್ತಿಲ್ಲ ಅವರು. ನೋಡಿ ಎಷ್ಟು ಬೆಂಕಿ ಹಾಕಿ ಮರ ಫುಲ್ ಸುಟ್ಟಿ, ಮರ ನೋಡಿ, ಮರ ಸುಟ್ಟೋಗಿದೆ ನೋಡಿ, ಮರ ಸುಟ್ಟೋಗ್ಬಿಟ್ಟಿದೆ, ಮರ ಸುಟ್ಟಿ ಬೆಂದೋಗ್ಬಿಟ್ಟಿದೆ. ಈ ಥರ ಎಲ್ಲ ಮಾಡ್ತಾರಾ? ಹಾಂ, ಮಾಡಬೇಕು. ಯಾವ್ದಾದ್ರು ಬೇರೆ ಒಳ್ಳೆ ಕೆಲಸ ಮಾಡಿ, ಹಾಳು ಮಾಡೋ ಅಂಥ ಕೆಲಸ ಮಾಡೋಕೆ ಹೋಗ್ಬೇಡಿ. ನೋಡಿ, ಅವ್ರು ಯಾರು ಬೆಂಕಿ ಹಾಕಿದ್ದಾರೆ, ಅವ್ರ ಮೇಲೆ ಆಕ್ಷನ್ ತೊಗೊಳ್ಳಿ. CC camera ಇರುತ್ತಿಲ್ಲ, CC camera ನೋಡಿ, CC ಕ್ಯಾಮ್ರಾಗಳು ಅಕ್ಕಪಕ್ಕ CC camera ಇರುತ್ತೆ. CC camera ನೋಡಿ ಅವ್ರ ಮೇಲೆ.
ನೀರೆಲ್ಲ ಹಾಕಿದೆ ನಾನೇ, ತಿರ್ಗಾ ಹತ್ಕೊಂಡೋದೆ.
ಯಾರು ಹಾಕಿದಪ್ಪ ಇದನ್ನ?
ಅವ್ರು BBMP ladies ಹಾಕ್ಬಿಟ್ಟು, BBMP ladies ಅವರೇ ಕಸ ಗುಡ್ಸೋರು.
ಯಾರು ಲೇಡೀಸ್ ಹಾಕಿದ್ದಾ? ನೀವು ನೋಡಿದ್ರಾ?
ನಾನೇ ನೋಡಿದೆ.
ಹೌದಾ? ಬೈಬಾರ್ದಪ್ಪ ಅವ್ರಿಗೆ.
ನಾನೇನು ಭಯ್ಯ ನಾನು ಅಲ್ಲೆಲ್ಲ ಗುಡ್ಡೆ ಹಾಕ್ಬಿಟ್ಟು ಅಲ್ಲಿ ಬೆಂಕಿ ಹಾಕಕ್ಕೆ ಬಂದ್ರೆ ಅಲ್ಲಿ ಹಾಕ್ಬೇಡ ಅಂದ್ರೆ ಇಲ್ಲಿ ಹಾಕ್ಬಿಟ್ಟು ಹೋದ್ರು ಅವ್ರು.
ಹಾಂ ಹಾಂ ಹಾಂ, ಏನಪ್ಪ ಈಗ ಮಾಡಿದ್ರೆ ಹೆಂಗಪ್ಪ ಇದು?
ನೀರು ಹಾಕಿದೆ, ತಿರ್ಗಾ ಹತ್ಕೊಂಡೋದೆ.
ಹಾಂ, ನೀನು ನೀರು ಹಾಕ್ದಾ?
ನಾನೇ ನೀರು ಹಾಕಿದೆ.
ಅಲ್ಲ, ಅವ್ರಿಗೂ ಬೈಬೇಕು ತಾನೆ, ಯಾಕೋ ಬೆಂಕಿ ಹಾಕ್ತೀರಂತ.
ನಾನೇನಂತ ಭಯ್ಯನ, ಅವರೇ ಆಗ ಕಸ ಅಂದ್ಬಿಟ್ಟು ಹಾಕ್ಬಿಟ್ಟು ಹೋಗ್ತಾರೆ.
ಹಾಂ, ಒಳ್ಳೆ BBMP ಹಾಕಿದ್ದ ಇದು,
BBMP ladies ಕಸ ಗುಡ್ಸೋರೆ ಹಾಕಿದ್ದು.
ಅವರೇ ಹಾಕಿದ್ರಾ? ನೋಡಿ, BBMP ಅವರು ಈ ಕಸ ಹಾಕಿದ ಸ್ಥಳೀಕರು ಹೇಳ್ತಾ ಇದ್ದಾರೆ. ಹಾಂ, ಈ ಥರ ಮಾಡಿದ್ರೆ ಹೆಂಗೆ ಓಲಿ ಕಾಂಟ್ರಾಕ್ಟರ್ ಸಾಹೇಬ್ರೆ? ಹಾಂ, ಈ ಥರ ಮಾಡಿದ್ರೆ ಹೇಗೆ ಇದು? ಅವ್ರಿಗೆ ಯಾವ ರೀತಿ ಗೈಡ್ಲೈನ್ಸ್ ಕೊಟ್ಟಿದ್ದೀರಾ ನೋಡಿ. ಈ ಥರ ಮಾಡಿದ್ರೆ ನಿಜವಾಗ್ಲೂ ಅನ್ಯಾಯ ಇದು. ಇದು ಕೇಳೋರು ಇಲ್ವಾ, ಹೇಳೋರು ಇಲ್ಲ. ಹಾಂ, ನೋಡಿ AWA ಸಾಹೇಬ್ರೆ, ಯಾರೋ ನಿಮ್ಮ ಗಾರ್ನೇಜ್ AWA ಸಾಹೇಬ್ರೆ, ರೋಹಿತ್ ಬರ್ಬೋದೇನೋ ನೋಡಿ. ರೋಹಿತ್ ಅವರೇ, ಈ ಥರ ಕೆಲಸ ಮಾಡಿಸ್ತಾ ಇದ್ದೀರಾ, ಏನಕ್ಕೆ ನೀವು ಸಂಬಳ ಕೊಡೋದೇನಕ್ಕೆ ನಿಮಗೆ? ಹಾಂ ಅಲ್ವಾ? ಈ ಥರ ಮರಗಳನ್ನೆಲ್ಲ ಮಾರಣ ಮಾಡ್ತಾಯಿದ್ದೀರಾ ಮರಗಳ್ನ. ಹಾಂ ನೋಡಿ, ಎಂಥ ಮರ ನೋಡಿ, ಮರ ಹೆಂಗೆ ನೋಡಿ, ಹಸ್ರಾಗಿ ನೆರಳು ಕೊಡೋಂಥ ಮರನ ನೀವು ಇವತ್ತು ಈ ಥರ ಸುಟ್ಟಿ ಅದು ಆಲ್ರೆಡಿ ಕರ್ಕಲಾಗಿ ಇನ್ನೇನು ನಾಳೆ ನಾಳೆ ಬೀಳೋ ಥರ ಮಾಡಿದ್ದೀರಾ. ಹಾಂ
ಹತ್ಲಿಂದ ಹಿಡಿಯೋಣ, ಅದೆಲ್ಲ ಸುಟ್ಟೋಗಿರೋದು ಒಳಗಡೆ ಐತೆ.
ಹಾಂ ನೋಡಿ
ಪದೇ ಪದೇ ಬೆಂಕಿ ಇಟ್ಟು ಮರನೇ ಸುಡಂಗ್ ಮಾಡ್ಬಿಟ್ಟಿದ್ದಾರೆ.
ನೋಡಿ ಹೆಂಗೆ ಮರ ಸುಟ್ಟಿದೆ ಅಂತ.
ಮೇಲೆಲ್ಲ ಸುಟ್ಟಾಗಿದೆ ಅಣ್ಣ.
ಹಾಂ.
ಮೇಲೆಲ್ಲ ಸುಟ್ಟಾಗಿದೆ.
ಹಾಂ, ನೋಡಿ, ಮೇಲ್ಗಡೆ ಎಲ್ಲ ಸುಟ್ಟಿ ಕರ್ಕಲಾಗಿದೆ ಎಲ್ಲ ಫುಲ್ಲು. ನೋಡಿ, ಇಲ್ಲಿ ತೊಟ್ಟಿಗೆ ಬೆಂಕಿ ಹಾಕಿದ್ದಾರೆ. ಇಲ್ಲಿ ಯಾರು ಅಂತ ಗೊತ್ತಿಲ್ಲ. ಕಸ ತೆಗಿದ್ದೀರಾ BBMP ಅವರು, ತೊಟ್ಟಿಗೆ ಬೆಂಕಿ ಹಾಕ್ಸಿದ್ದಾರೆ. 181 ward, 14 main road station ಪಕ್ಕದಲ್ಲಿ. ನೋಡಿ, ಎಷ್ಟು ಜೋರ ಬೆಂಕಿ ಉರಿತಾ ಇದೆ ನೋಡಿ. ನೋಡಿ, ಈ ಥರ ಮಾಡಿದ್ದಾರೆ ಇಲ್ಲಿ. ನೋಡಿ, ಮೇನ್ ರೋಡು. ಇಲ್ಲಿ ಟೂ ವೀಲರ್ ಆಗಲಿ, ಯಾರ ಪಬ್ಲಿಕ್ ಓಡಾಡೋದಕ್ಕೂ ಬೆಂಕಿ ಏನಾದರೂ ಕಾರ್ಗೋ ಇಲ್ಲ ಟೂ ವೀಲರ್ ಬಿದ್ದರೆ ಅದನ್ನು ಅಂಟ್ಕೊಳ್ಳೋ ಸಾಧ್ಯತೆ ಇದೆ ಇಲ್ಲಿ.